ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Anitha Gowda. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಕುಂಬಳಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಫಸ್ಟು ಕುಂಬಳಕಾಯಿ ತೊಳ್ಕೊಬೇಕು, ನೀಟಾಗಿ ತೊಳ್ಕೊಬೇಕು. ಆಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಟ್ಟು ಅದನ್ನ ಕಟ್ ಮಾಡಬೇಕು. ಕಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಕಡೆ ದೇವರು ಅಂತ ಹೊಸ್ಲು ಹೊಡಿತೀವಿ, ಅದಕ್ಕಾಗಿ ಅಲ್ಲಿ ಬಾಗಿಲು ಕೆತ್ತಾ ಇದ್ದೀನಿ ನಾನು. ಆಮೇಲೆ ಸ್ಲೈಸಾಗಿ ಕಟ್ ಮಾಡ್ಕೊಂಡು ಆಮೇಲೆ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಅಲಸಂದಿ ಕಾಳು ಬಳಸ್ಕೊಂಡು ಮಾಡ್ತಾಯಿರೋದು. ಈರುಳ್ಳಿ, ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡೋಣ. ಬಾಣಲಿ ಕಾದ್ಮೇಲೆ 2 ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿನ ಹಾಕಾದ್ಮೇಲೆ ಕಂದು ಬಣ್ಣ ಬರೋವರೆಗೂ ನೀಟಾಗಿ ಹುರ್ಕೊಬೇಕು. ಹುರ್ಕೊಳ್ಬೇಕಾದ್ರೆ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಂಡ್ರೆ ಬೇಗ ಕಂದು ಬಣ್ಣ ಬಿಡುತ್ತೆ. ಅದಾದಮೇಲೆ ಟೊಮೊಟೊ ಹಣ್ಣು ಸೇರಿಸ್ಕೊಳ್ಬೇಕು. ಒಂದು ಹೆಚ್ಚಿಟ್ಕೊಂಡಿದ್ದೆ ನಾನು, ಅದನ್ನ ಹಾಕ್ತಾಯಿದ್ದೀನಿ ಇವಾಗ. ಟೊಮೆಟೊ ಹಣ್ಣು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದಾದಮೇಲೆ ಅಲಸಂದಿ ಕಾಳು ಹಾಕಬೇಕು. ನಮ್ಮ ಕಡೆ ಇದನ್ನ ತಡ್ನಿ ಕಾಳು ಅಂತಾರೆ. ಈ ಸೀಸನ್ ಮುಗೀತು ಇವಾಗ, ಇವಾಗೆಲ್ಲ ಅವರೆಕಾಯಿ ಸೀಸನ್ ಬಂದಿದೆ. ಇದು ಹಾಕಿ ಸ್ವಲ್ಪ ಹೊತ್ತು ಬಾಡಿಸ್ಕೊಬೇಕು. ಸ್ವಲ್ಪ ಹೊತ್ತು ಬಾಡಿಸ್ಕೊಂಡ್ಮೇಲೆ ಈ ರೀತಿ ಕಾಣಿಸುತ್ತೆ. ಇದಕ್ಕೆ ನಾವೀಗ ಹೆಚ್ಚಿಟ್ಟಿರೋಂಥ ಕುಂಬಳಕಾಯಿನ ಸೇರಿಸ್ಕೊಳ್ಬೇಕು. ಹಸಿ ಕಾಳು ನಾನು ಮೊದಲೇ ಹಾಕಿದ್ರಿಂದ ಇದು ತಳ ಹಿಡಿದು ಬಿಟ್ಟಿದೆ. ನೀವು ತಳ ಹಿಡಿದಂಗೆ ಆವಾಗವಾಗಲೇ ಕೈ ಆಡಿಸ್ಕೊಂಡು ಮಾಡಿ, ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ನಾನು ಒಂದು ಲೋಟ ಮೆಜರ್ಮೆಂಟ್ ತೊಗೊಂಡು ಅದರಲ್ಲಿ 2 ಕಪ್ ನೀರು ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ನೀವೂ ಜಾಸ್ತಿ ನೀರು ಹಾಕ್ದಂಗೆ ಬೇಯಿಸ್ಕೊಳ್ಳಿ. ಜಾಸ್ತಿ ನೀರು ಹಾಕಿ ಬೇಯಿಸಿದಷ್ಟು ಅದು ತಿಳ್ಳಿರುತ್ತಲ್ಲ, ಅದು ಜಾಸ್ತಿ ಬೆಂದುಬಿಟ್ಟು ಗಟ್ಟಿ ಆಗಿಬಿಡುತ್ತೆ. ಆ ಗಟ್ಟಿ ಆದರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಸೊ ಅದಕ್ಕಾಗಿ ಎಷ್ಟು ಬೇಕಷ್ಟು ಹಾಕಿ ನೀಟಾಗಿ ಬೇಯಿಸ್ಕೊಳ್ಳಿ. ಒಂದು 5 ನಿಮಿಷ ಪ್ಲೇಟ್ ಮುಚ್ಚಿ ಬೇಯಕ್ಕೆ ಬಿಡಿ. ತದನಂತರ ಉಪ್ಪಾಕಿ ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳಿ.
ಅದು 10 ನಿಮಿಷ ಬೆಂದ ನಂತರ 1 ಟೇಬಲ್ ಸ್ಪೂನ್ ಖಾರದ ಪುಡಿ, ನಾನು ಅಚ್ಚ ಖಾರದ ಪುಡಿನೇ ಹಾಕಿದ್ದೀನಿ, ನೀವು ಖಾರ ಟೇಸ್ಟಿಗೆ ತಕ್ಕಂತೆ ಹಾಕ್ಕೊಳ್ಳಿ. ಅದಾದಮೇಲೆ ಅದು ಮಿಕ್ಸ್ ಮಾಡಿ ಆಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದೆರಡು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ಮೇಲೆ ಕಸ್ತೂರಿ ಮೇಥಿನ ಹಾಕಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊತಾ ಇದ್ದೀನಿ. ಅದೊಂದು 2-3 ನಿಮಿಷ ಬೆಂದರೆ ಸಾಕು. ಅದು ಹಾಕಿ 5 ನಿಮಿಷ ಆದಮೇಲೆ ಕಾಯಿ ಮತ್ತು ಕುಂಬಳಕಾಯಿ ಬೆಂದಿದೆಯಾ ಅಂತ ನಾನು ನೋಡ್ತಾಯಿದ್ದೀನಿ. ಅದು ಬೆಂದಿದೆ ಅಂತ ಗೊತ್ತಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಸೇರಿಸಿದ್ಮೇಲೆ ನಾನು ಸ್ವಲ್ಪ ತೆಂಗಿನ ತುರಿನ ಸೇರಿಸ್ಕೊಂಡೆ. ಅದಾದಮೇಲೆ ಟೇಸ್ಟ್ ನೋಡಿದ್ರೆ ಕುಂಬಳಕಾಯಿ ಪಲ್ಯ ಮುಗೀತು. ಅದಾದಮೇಲೆ ನಾನು ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಚಪಾತಿ ಹಾಕೋದಕ್ಕೆ. ಚಪಾತಿಗೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಿಟ್ಟು
3, 2.
ಈ ಥರ ಇದ್ದರೆ ಚಪಾತಿ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ, ಉಬ್ಬಲ್ಲ, ಆದರೆ ಚೆನ್ನಾಗಿ ಬರುತ್ತೆ. ನಾನು ಮಾಡೋದು ಇವತ್ತು ಉಬ್ಬಿಲ್ಲ, ಉಬ್ಬೋ ಥರ ಮಾಡ್ತೀನಿ, ನೆಕ್ಸ್ಟ್ ರೆಸಿಪಿ ಅದೇ. ಇವಾಗ ಹಂಚನ್ನ ಕಾಯೋಕ್ಕಿಟ್ಟು ನೋಡ್ತಾಯಿದ್ದೀನಿ ಕಾದಿದೆಯಾ ಇಲ್ವಾ ಅಂತ. ಲಟ್ಟಿಸಿರೋ ಚಪಾತಿನ ಹಾಕೋದಕ್ಕೆ ಚಪಾತಿ ಹಾಕಿದ್ಮೇಲೆ 2 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಬೇಯಿಸ್ಕೊಬೇಕು. ಚಪಾತಿನ ನೀಟಾಗಿ ಬೇಯಿಸ್ಕೊಬೇಕು ಎರಡು ಸೈಡು. ಅದಾದಮೇಲೆ ನಮ್ಮ ಹಳ್ಳಿಲೇ ಬೆಳೆಯುವಂತಹ ಕುಂಬಳಕಾಯಿ ಪಲ್ಯ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡೋದೆ. ಸರ್ವ್ ಮಾಡ್ತಾಯಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಮ್ಮ ಹಳ್ಳೀಲಿ ಆದರೆ ಎಷ್ಟು ಚೆಂದ ಅಲ್ವಾ, ಒಳ್ಳೊಳ್ಳೆ ಊಟ ಮಾಡ್ಬೋದು. ನಾನು ಪಲ್ಯನ ಎರಡು ರೀತಿ ಟೇಸ್ಟ್ ಮಾಡಿದ್ದೀನಿ, ಒಂದು ಚಪಾತಿ ಜೊತೆ ಮತ್ತೊಂದು ಪೂರಿ ಜೊತೆ. ಎರಡರಲ್ಲೂ ಟೇಸ್ಟ್ ಚೆನ್ನಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ನಿಮ್ಗೆ ಯಾವ ರೆಸಿಪಿ ಬೇಕು ಕಮೆಂಟ್ ಮಾಡಿ, ನಾನು ಟ್ರೈ ಮಾಡಿ ಹೇಳ್ತೀನಿ. ಮತ್ತು ಇಷ್ಟೊತ್ತುವರೆಗೂ ನೋಡಿದ್ದಕ್ಕೆ ತುಂಬ thanks. Subscribe ಮಾಡ್ಕೊಳ್ಳಿ, ಒಂದು ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ. Thank you.